ಕರ್ನಾಟಕದ ಒಂದು ಶ್ರೇಷ್ಠ ಉದ್ಯಮ ಮೈಸೂರು ಸ್ಯಾಂಡಲ್ ಸೋಪ್ ವಿಶ್ವದಾದ್ಯಂತ ಹೆಸರನ್ನು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ, ಕರ್ನಾಟಕಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥ ಒಂದು ಸಂಸ್ಥೆ. ಈ ಸಂಸ್ಥೆಗೆ ರಾಯಭಾರಿಯನ್ನಾಗಿ ಕನ್ನಡದ ಕಲಾವಿದರು ಅಥವಾ ಕನ್ನಡದ ಮಣ್ಣಿನಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಗಳನ್ನು ರಾಯಭಾರನ್ನಾಗಿ ನೇಮಿಸಿದರೆ ಈ ರಾಜ್ಯದ ಜನ ಭಾಳ ಸಂತೋಷವನ್ನು ಪಡ್ತಾಯಿದ್ರು. ಆದರೆ ಕನ್ನಡಿಗರನ್ನು ಹೊರತುಪಡಿಸಿರ್ತಕ್ಕಂಥ ತಮನ್ನಾ ಭಾಟಿಯವರನ್ನು ನೇಮಕ ಮಾಡುವ ಮೂಲಕ ಈ ಕನ್ನಡದ ಮಣ್ಣಿಗೆ ಅಪಮಾನವನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಪ್ರಶ್ನೆ ಮಾಡ್ತೇನೆ. ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅಪೂರ್ವವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ. ಪ್ರಾಯಶಃ ಇವತ್ತು ಶಿವರಾಜ್ ಕುಮಾರ್ ಅವರು ಮೈಸೂರು ಸ್ಯಾಂಡಲ್ ಸೋಪಿನ ರಾಯಭಾರಿ ಆಗಲಿಕ್ಕೆ ಅರ್ಹತೆಯನ್ನು ಪಡೆದಿಲ್ವಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಈ ರೀತಿಯ ಅನೇಕ ಜನ ನಟರು, ನಟಿಯರು ಅಥವಾ ಈ ರಾಜ್ಯದಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ಸೇವೆ ಮಾಡಿ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿಗಳನ್ನು ರಾಯಭಾರಿಯನ್ನಾಗಿ ನೇಮಕ ಮಾಡ್ಬೋದಿತ್ತಲ್ವ? ಪ್ರಾಯಶಃ ಇದು ಡಿ.ಕೆ. ಶಿವಕುಮಾರ್ ಅವರು ಮೊನ್ನೆ ಅವರೊಂದು ಕಾಂಗ್ರೆಸ್ನ ಕಾರ್ಯಕ್ರಮಕ್ಕೆ ಕನ್ನಡ ಚಿತ್ರರಂಗದ ಕಲಾವಿದರು ಹೋಗಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ ನೆಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಎನ್ನುವಂಥ ಮಾತನ್ನು ಆಡಿದರು. ಪ್ರಾಯಶಃ ಇವತ್ತಿನ ಪ್ರಕ್ರಿಯೆಯನ್ನು ಗಮನಿಸಿದಾಗ ಕನ್ನಡ ಚಿತ್ರರಂಗದ ಕಲಾವಿದರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಮೂಲಕ ಚಲನಚಿತ್ರರಂಗದ ಕಲಾವಿದರಿಗೆ ಅಪಮಾನ ಮಾಡುವ ಮೂಲಕ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ ಎನ್ನುವಂಥದ್ದು ಕರ್ನಾಟಕದ ಜನತೆ ಇವತ್ತು ಯೋಚಿಸ್ತಾ ಇರತಕ್ಕಂಥದ್ದು. ಪ್ರಾಯಶಃ ನಮಗೆ ವಿರೋಧವನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮದೇ ಪಾರ್ಟಿಯಲ್ಲಿ ಸಂಸದರಾಗಿದ್ದಂಥ ನಟಿ ರಮ್ಯಾ ಅವರಿದ್ರಲ್ವ, ಕನ್ನಡ ಚಿತ್ರರಂಗದಲ್ಲಿ ಸೇವೆ ಮಾಡಿರ್ತಕ್ಕಂಥ ನಿಮ್ಮ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಅನೇಕ ಕಲಾವಿದರು ಇದ್ದರು. ಉಮಾಶ್ರೀ ಅವರು ನಿಮ್ಮದೇ ಪಾರ್ಟಿಯಲ್ಲಿದ್ದಂಥ ಒಬ್ಬರು ಕನ್ನಡದ ಮೇರು ಕಲಾವಿದೆ, ಸಾಧು ಕೋಕಿಲ ಅವರಿದ್ದರು, ಭಾವನಾ ಅವರಿದ್ದರು. ಈ ರೀತಿ ಅನೇಕ ಕಲಾವಿದರು ಕನ್ನಡ ಚಿತ್ರರಂಗದ ಜೊತೆ ನಿಮ್ಮದೇ ಪಕ್ಷದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಅನೇಕ ಜನ ಕಲಾವಿದರು ಸಹ ಇದ್ದರು. ನೀವು ಯಾರನ್ನು ಬೇಕಾದರೂ ರಾಯಭಾರಿಯನ್ನಾಗಿ ಮಾಡಿಬೋದಿತ್ತು, ಅದನ್ನು ನಾವು ಸ್ವಾಗತ ಮಾಡ್ತಾಯಿದ್ವಿ. ಆದರೆ ಈ ರೀತಿ ಮಾಡಿರ್ತಕ್ಕಂಥದ್ದು ಇದನ್ನು ಕನ್ನಡದ ಜನತೆ ಖಂಡಿತವಾಗಿಯೂ ಈ ಒಂದು ರಾಯಭಾರಿಯನ್ನು ಆಯ್ಕೆ ಮಾಡುವ ವಿಚಾರದಲ್ಲಿ ಇದನ್ನು ಕಡಾಖಂಡಿತವಾಗಿ ಕನ್ನಡದ ರಾಜ್ಯದ ಜನತೆ ಖಂಡಿಸ್ತದೆ ಎನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು 81,000 ಕೋಟಿ ಸಾಲದಲ್ಲಿದೆ. ಅದರ ಹೊರತಾಗಿ ಅದಕ್ಕೆ ಮತ್ತೆ 6 ಕೋಟಿ ರೂಪಾಯಿ ತಮನ್ನಾ ಭಾಟಿಯವರಿಗೆ ರಾಯಭಾರಿ ಆಗುವಂಥ ನಿಟ್ಟಿನಲ್ಲಿ ಸಂಭಾವನೆ ಕೊಡುವ ಮೂಲಕ ಮತ್ತೆ 6 ಕೋಟಿ ರೂಪಾಯಿ ಸಾಲವನ್ನು ಅದಕ್ಕೆ ಅಡಿಷನಲ್ ಆಗಿ ರಾಜ್ಯದ ಜನತೆಯ ಮುಂದೆ ಮೇಲೆ ಹೇರಿದ್ದಾರೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತಕ್ಕೆ ಬಂದ ನಂತರ ಯಾರು ಹಿಂದೂ ಪರವಾಗಿ ಮಾತಾಡ್ತಾರೆ, ರಾಷ್ಟ್ರೀಯ ವಿಚಾರಧಾರೆಯ ಅಡಿಯಲ್ಲಿ ರಾಷ್ಟ್ರಕ್ಕೆ ಒತ್ತು ಕೊಟ್ಟು ಯಾರು ಮಾತಾಡ್ತಾರೆ, ಅವರ ವಿರುದ್ಧ ನಿರಂತರವಾಗಿರ್ತಕ್ಕಂಥ ಮೊಕದ್ದಮೆಗಳನ್ನು ಹಾಕಿ, ಕೇಸುಗಳನ್ನು ಪೊಲೀಸ್ ಇಲಾಖೆ ಮೂಲಕ ಹಾಕಿಸಿ ಅವರನ್ನು ನಿಯಂತ್ರಣ ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಬಂದಿರತಕ್ಕಂಥದ್ದು. ಈ ಸರ್ಕಾರ ಬಂದ ನಂತರ ಸುಮಾರು 9 ಪ್ರಕರಣಗಳಲ್ಲಿ ನನ್ನ ಮೇಲೆ ಮೊಕದ್ದಮೆಯನ್ನು ಈ ರಾಜ್ಯ ಸರ್ಕಾರ ಒತ್ತಡಪೂರ್ವಕವಾಗಿ ಮೊಕದ್ದಮೆಯನ್ನು ಪೊಲೀಸ್ ಇಲಾಖೆ ಮೂಲಕ ಹಾಕಿಸಿದರು. ಆದರೆ ನಾವು ಯಾವತ್ತೂ ಸಂವಿಧಾನಾತ್ಮಕವಾಗಿ ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ದಂಥವರು. ಪ್ರಾಯಶಃ ಇವತ್ತು ಮೊನ್ನೆ ನಾನು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಅದರಲ್ಲಿ ಅಶಾಂತಿ ಸೃಷ್ಟಿಸ್ತಕ್ಕಂಥ ವ್ಯವಸ್ಥೆಯ ಮಾತುಗಳಿಲ್ಲದಿದ್ದರೂ ಉದ್ದೇಶಪೂರ್ವಕವಾಗಿ ಮೊಕದ್ದಮೆಯನ್ನು ಹಾಕಿದ ಕಾರಣಕ್ಕೋಸ್ಕರ ಇವತ್ತು ಮಾನ್ಯ ನ್ಯಾಯಾಲಯ ಆ ಮೊಕದ್ದಮೆಗೆ ಸ್ಟೇಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಇದು ನ್ಯಾಯಾಲಯ ಖಂಡಿತ ನ್ಯಾಯಾಲಯದ ಏನು ತೀರ್ಪಿದೆ ಅದಕ್ಕೆ ನಾನು ಗೌರವವನ್ನು ವ್ಯಕ್ತಪಡಿಸ್ತೇನೆ.
ಮತ್ತು ಇನ್ನೊಂದು, ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ದಾಳಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಯತ್ನ ಮಾಡಿದ್ದಾರೆ. ಇದು ಎಷ್ಟು ಸರಿ?
ನೋಡಿ, ಕಾಂಗ್ರೆಸ್ನ ಮನಸ್ಥಿತಿ ಏನು ಎನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಒಂದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಪ್ರತಿಭಟನೆ ಮಾಡುವಂಥ ಹಕ್ಕು ರಾಜ್ಯದ ಎಲ್ಲ ಪ್ರಜೆಗಳಿಗಿದೆ. ಕಾಂಗ್ರೆಸ್ನ ಒಂದು ಬೆಳಗಾವಿನ ಸಮಾವೇಶದಲ್ಲಿ ತಾಯಂದಿರು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಮೊಕದ್ದಮೆಯನ್ನು ಹಾಕಿ ಇದೇ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ನಾವು ಮನಸ್ಸು ಮಾಡಿದರೆ ಯಾರಿಗೂ ರಸ್ತೆಗೆ ಇಳಿಯದಂತೆ ನಾವು ಮಾಡ್ತೇವೆ, ನೀವು ಯಾವುದೇ ಕಾರ್ಯಕ್ರಮ ಮಾಡದಂತೆ ನಾವು ಮಾಡ್ತೇವೆ, ಈ ರೀತಿ ಬಹಿರಂಗವಾಗಿ ಧಮಕಿ ಹಾಕ್ತಕ್ಕಂಥ ಕೆಲಸವನ್ನು ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮಾಡ್ತಾರೆ. ಪ್ರಾಯಶಃ ಅದೇ ಪ್ರಕ್ರಿಯೆ ಪ್ರವೃತ್ತಿ ಮುಂದುವರೆದು ಈ ರಾಜ್ಯದ ವಿಧಾನ ಪರಿಷತ್ನ ವಿಪಕ್ಷ ನಾಯಕರು ಒಬ್ಬರು ದಲಿತ ಸಮಾಜದ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಇವತ್ತು IBಯಲ್ಲಿ ಗೆರವು ಹಾಕುವ ಮೂಲಕ ಅವರನ್ನು ಒಂದು ದಿಗ್ಬಂಧನದಲ್ಲಿ ಇಡ್ತಕ್ಕಂಥ ಪ್ರಕ್ರಿಯೆಯನ್ನು, ಅವರ ಬಂಡತನವನ್ನು ಅಲ್ಲಿ ತೋರಿಸಿರ್ತಕ್ಕಂಥದ್ದನ್ನು ನಾವು ಖಂಡಿತವಾಗಿ ಇದನ್ನು ಖಂಡಿಸ್ತೇವೆ. ಇವ್ರದ್ದು ಏನು ಅಂತ ಹೇಳಿದರೆ ಮಾತಿನಲ್ಲಿ ಒಂದು, ಆಚರಣೆಯಲ್ಲಿ ಇನ್ನೊಂದು. ದಲಿತರ ಪರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ದಲಿತ ಸಮಾಜದಲ್ಲಿ ಮುಂದೆ ಬಂದಿರತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿಯವರನ್ನು ಇವರಿಗೆ ಸಹಿಸಿಕೊಳ್ಳಿಕ್ಕಾಗ್ತಾ ಇಲ್ಲ. ಈ ರಾಜ್ಯದಲ್ಲಿ ಖರ್ಗೆ ಕುಟುಂಬ ಮಾತ್ರ ರಾಜಕಾರಣದಲ್ಲಿ ಇರಬೇಕು, ಇನ್ನೊಬ್ಬ ಯಾರೋ ದಲಿತ ಈ ರಾಜ್ಯದಲ್ಲಿ ನಾಯಕತ್ವವನ್ನು ವಹಿಸಿಕೊಳ್ಳಬಾರ್ದು, ಅವರ ನಾಯಕತ್ವವನ್ನು ಇಳಿಸಬೇಕು, ಆ ನಾಯಕತ್ವವನ್ನು ಹೇಗಾದರೂ ಮಾಡಿ ಪುಡಿ ಮಾಡಬೇಕೆನ್ನುವಂಥ ಭಾವನೆಯಿಂದಲೇ ಇವತ್ತು ಛಲವಾದಿ ನಾರಾಯಣ ಸ್ವಾಮಿಯವರನ್ನು ಇವತ್ತು ಕಾಂಗ್ರೆಸ್ಸಿಗೆ ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ನಿಜವಾಗ್ಲೂ ಕಾಂಗ್ರೆಸ್ನವರು ದಲಿತರಿಗೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ರಾಜ್ಯದ ಗ್ರಾಮ ಗ್ರಾಮಗಳಿಗೆ, ರಾಜ್ಯದ ತಾಲೂಕು ತಾಲೂಕುಗಳಿಗೆ, ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಛಲವಾದಿ ನಾರಾಯಣ ಸ್ವಾಮಿಯವರು ಏನು ಹೇಳ್ತಾ ಇದ್ದಾರೆ, ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ದಲಿತರಿಗೆ ಏನು ಅನ್ಯಾಯ ಮಾಡಿದೆ, ಅಂಬೇಡ್ಕರ್ ಅವರಿಗೆ ಏನು ಅನ್ಯಾಯ ಮಾಡಿದೆ ಎನ್ನುವಂಥದ್ದನ್ನು ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಸಮಾಜದ ಮುಂದಿಟ್ಟು ದಲಿತರಿಗೆ ನಾಯಕತ್ವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಇದನ್ನು ಸಹಿಸಿಕೊಳ್ಳಲಿಕ್ಕೆ ಆಗದಂಥ ಕಾಂಗ್ರೆಸ್ ಇವತ್ತು ಈ ರೀತಿ ದಲಿತ ನಾಯಕರ ನಾಯಕತ್ವವನ್ನು ಹತ್ತಿಕ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ರಾಜ್ಯದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ನಿನ್ನೆ ಮಾಡುವ ಮೂಲಕ, ಅವರಿಗೆ ಒಂದು ದಿಗ್ಬಂಧನ ಹೇರುವ ಮೂಲಕ ಅವರ ಮಾನಸಿಕ ಸ್ಥಿತಿಯನ್ನು ಇವತ್ತು ತೋರಿಸಿದ್ದಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತೇನೆ. ಖಂಡಿತವಾಗಿ ನಾನು ಹೇಳ್ತೇನೆ, ಇವತ್ತು ಕಾಂಗ್ರೆಸ್ ಪಾರ್ಟಿ ದಲಿತ ವಿರೋಧಿಯಾಗಿರ್ತಕ್ಕಂಥ ಪಾರ್ಟಿ, ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿಯಾಗಿರ್ತಕ್ಕಂಥ ಪಾರ್ಟಿ, ಕಾಂಗ್ರೆಸ್ ಸಂವಿಧಾನದ ವಿರೋಧಿ ಪಾರ್ಟಿ ಎನ್ನುವಂಥದ್ದು ನಿನ್ನೆ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ದಿಗ್ಬಂಧನ ಹೇರುವ ಮೂಲಕ ಅದನ್ನು ಸಾಬೀತು ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈಗ ಇನ್ನೊಂದು, ಸಚಿವ ದಿನೇಶ್ ಗುಂಡೂರಾವ್ ಪತ್ನಿ ಬಗ್ಗೆ ದೂರನ್ನು ನೀಡಿದರು. ಈಗ ಮಹಿಳಾ ಆಯೋಗ SP ಅವರಿಗೆ ಒಂದು ನೋಟಿಸ್ ಜಾರಿ ಮಾಡಿದೆ, ಈ ಬಗ್ಗೆ ವರದಿ ನೀಡಬೇಕು ಅಂತ. ಏನು ಹೇಳ್ತೀರಿ?
ಅದಕ್ಕೆ ಪೊಲೀಸ್ ಇಲಾಖೆ ಅವರಿಗೆ ಗೊತ್ತಿದೆ, ನಾನು ಅವರ ಯಾವುದೇ ರೀತಿಯಾಗಿ ಮಹಿಳೆಯರ ಬಗ್ಗೆ, ಅವರ ಹೆಂಡತಿಯ ಬಗ್ಗೆ ಮಾತಾಡಿದ್ದಲ್ಲ. ನಾನು ಅವರು ಅವರ ಬಗ್ಗೆ ಹೇಳಿರ್ತಕ್ಕಂಥದ್ದು ಅದನ್ನು ಪೊಲೀಸ್ ಇಲಾಖೆ ಸ್ಪಷ್ಟ ಗೊತ್ತಿದೆ. ಅವರು ಹೇಗೆ ಅದರ ಉತ್ತರ ಕೊಡಬೇಕು ಆ ರೀತಿಯ ಉತ್ತರವನ್ನು ಅವ್ರು ಕೊಡ್ತಾರೆ.
ಇದರಲ್ಲಿ ಏನಾದ್ರು ಪ್ರಕರಣ ಏನಾದ್ರು ದಾಖಲಿಸಿ
ಆಮೇಲೆ ನೋಡೋಣ, ಕಾಂಗ್ರೆಸ್ ಸರ್ಕಾರ ಹೇಳಿದ್ನಲ್ಲ, ಅವರಿಗೆ ಎಲ್ಲಿ ಎಲ್ಲಿ ಅವಕಾಶಗಳು ಸಿಗ್ತದೆ, ಅಲ್ಲಿ ಸುಳ್ಳು ಕೇಸುಗಳನ್ನು ಹಾಕಲಿಕ್ಕೆ ಎಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ಸುಳ್ಳು ಕೇಸುಗಳನ್ನು ಹಾಕ್ತಾರೆ. ಎಲ್ಲಿ ಎಂಥ ಕೇಸುಗಳನ್ನು ಸರ್ಕಾರ ಹಾಕಿದ್ದರೂ ನಾವು ಅದನ್ನು ಎದುರಿಸಲಿಕ್ಕೆ ಸಿದ್ಧ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ.